ಸ್ನೇಹಿತರೆ, ನಾವಿವಾಗ ಧರ್ಮಸ್ಥಳದಲ್ಲಿದ್ದೀವಿ. ರೂಮ್ಗಳೆಲ್ಲದೂ ಫುಲ್ ಆಗಿದೆ.
ನಮ್ಮ ಹತ್ರ ಮಲ್ಗೋದಕ್ಕೆ ಚಾಪೆ ಬೇರೆ ಇಲ್ಲದೆ ನಾವೇ ಅಂಗಡಿ ಹೋಗಿ ಚಾಪೆನ ತಂದ್ಕೊಂಡು ಇಲ್ಲೆಲ್ಲ ಟಾಯ್ಲೆಟ್ ರೂಮ್ ಪಕ್ಕ ಕಾರಿಡಾರ್ ಅಲ್ಲಿ ಚಾಪೆನ ಹಾಸ್ಕೊಂಡು ವಿಧಿ ಇಲ್ಲದೆ ಮಲ್ಕೊಂಬೇಕಾಯ್ತು. ಹೊರನಾಡು ಅನ್ನಪೂರ್ಣೇಶ್ವರಿ ದರ್ಶನ ಮಾಡ್ಕೊಂಡು ನೈಟ್ ಸಿಕ್ಕಾಕೊಂಡ್ವಿ.
ಅದಕ್ಕೆ ಅವ್ರು ಹೇಳಿದ್ರು, ಹೊರನಾಡಿಂದ ಕೊಟ್ಟಿಗೆಹಾರಕ್ಕೆ ಬಸ್ ಹೋಗ್ತವೆ, ಕೊಟ್ಟಿಗೆಹಾರ ಹೋಗಿ ಅಲ್ಲಿಂದ ನಿಮ್ಗೆ ಡೈರೆಕ್ಟ್ ಧರ್ಮಸ್ಥಳಕ್ಕೆ ಬಸ್ ಸಿಗ್ತವೆ ಅಂತ.
ಅಂದ್ರು ಹೆಂಗೋ ಕಷ್ಟಪಟ್ಟು ಇರೋ ಮೊಬೈಲ್ ಅಲ್ಲೇ ವಿಡಿಯೋ ಮಾಡ್ಕಂತ, ಹೊಟ್ಟೆ ಹಸಿತಾ ಇದ್ರು ಕೂಡ ಹಸುನ ತಡ್ಕೊಂತ, ಸುಸ್ತಾಗಿದ್ದು ಗೊತ್ತಾಗ್ಬಾರ್ದು ಅಂತ ಮಾನಸನ್ ಮೊಬೈಲ್ ಅಲ್ಲಿ ಚಾರ್ಜ್ ಇತ್ತು ಅಂತ ಇಬ್ರು ಅಂತಾಕ್ಷರಿ ಹಾಡ್ಕೊಂತ ಕುತ್ಕೊಂಡ್ವಿ. ಸೌಂಡ್ ಕೇಳಿಸ್ಕೊಂತೀರಾ? ಕೇಳಿಸ್ಕೊಳ್ಳಿ.
ಇಲ್ಲಿ ರಣರಕ್ಕಸ ಮಳೆ ಅಂತ ಕರೀತಾರೆ ಗೊತ್ತಾ? ಆ ರಣರಕ್ಕಸ ಮಳೆನ ನಾವು ಇಲ್ಲಿ ಇವಾಗ ನೋಡಿದ್ವಿ. ನಮ್ದೇನೋ ಒಂದು ಸಣ್ಣ ಛತ್ರಿ ಇದೆ, ಮಾನಸ ಇಟ್ಕೊಂಡು. ಪಾಪ ಮಾನಸನ ಕತೆ ಕಾಂಗ್ರೆಸ್ ಆಗ್ಬಿಟ್ಟೈತಿ.
ಈ ತರ ಮಳೆ ಬರ್ತಾ ಇರೋ ಕಾರಣ ನಾವು ಬೆಂಗಳೂರಿಗೆ ಹೋಗ್ಬೇಕಾಗಿರೋಂಥ ಬಸ್ಸು.
ಗೈಸ್, ಎಲ್ರಿಗೂ ನಮಸ್ಕಾರ. ಎಲ್ರು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಮಾಡ್ತಾ ಇದೀವಿ. ಈ ವಿಡಿಯೋ ಬಂದ್ಬಿಟ್ಟು ಧರ್ಮಸ್ಥಳ ಪಾರ್ಟ್ ಟೂ ಅಂತ ತಿಳ್ಕೊಂಬಿಡಿ. ನಾವು ಶೃಂಗೇರಿ ಟ್ರಿಪ್ ನೆಲ್ಲ ಮುಗಿಸ್ಕೊಂಡ್ಬಿಟ್ಟು ಇವಾಗ ದಕ್ಷಿಣ ಕಾಶಿ ಹತ್ರ ಬಂದ್ ನಿಂತಿದೀವಿ. ಅಲ್ಲಿಂದ ನಾವು ಹೊರನಾಡಿಗೆ ಬಂದು ಹೊರನಾಡು ಅನ್ನಪೂರ್ಣೇಶ್ವರಿ ದರ್ಶನ ಮಾಡ್ಕೊಂಡು ನೈಟ್ ಸಿಕ್ಕಾಕೊಂಡ್ವಿ. ಸಿಕ್ಕಾಕೊಂಡ್ವಿ ಅಂದ್ರೆ ಏನಂತ ತಿಳ್ಕೊಂಡ್ರ,
ಹೊರನಾಡಿಂದ ಡೈರೆಕ್ಟ್ ಬಸ್ ಇರ್ಲಿಲ್ಲ ಧರ್ಮಸ್ಥಳಕ್ಕೆ. ಅದಕ್ಕೆ ಹೊರನಾಡಲ್ಲಿರೋ ಜನರ ಹತ್ರ ನಾವು ಕೇಳಿದ್ವಿ, ಧರ್ಮಸ್ಥಳ ಹೋಗ್ಬೇಕು ಹೇಗ್ ಹೋಗೋದು ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಹೊರನಾಡಿಂದ ಕೊಟ್ಟಿಗೆಹಾರಕ್ಕೆ ಬಸ್ ಹೋಗ್ತವೆ, ಕೊಟ್ಟಿಗೆಹಾರ ಹೋಗಿ ಅಲ್ಲಿಂದ ನಿಮ್ಗೆ ಡೈರೆಕ್ಟ್ ಧರ್ಮಸ್ಥಳಕ್ಕೆ ಬಸ್ ಸಿಗ್ತವೆ ಅಂತ.
ಎಷ್ಟೇ ಹೊತ್ತು ಕಾದ್ರೂ ಕೂಡ ಯಾವುದೇ ಒಂದು ಬಸ್ಸು ಬರ್ಲಿಲ್ಲ. ಕೊನೆಗೆ ಬಂದ ಯಾವ್ದೋ ಒಂದು ಗೌರ್ಮೆಂಟ್ ಬಸ್ ಅನ್ನು ಹತ್ಕೊಂಡು ಧರ್ಮಸ್ಥಳ ಬಂದು ಮುಟ್ಟಿದ್ವಿ.
ಸ್ನೇಹಿತರೆ, ನಾವಿವಾಗ ಧರ್ಮಸ್ಥಳದಲ್ಲಿದ್ದೀವಿ. ರೂಮ್ಗಳೆಲ್ಲದೂ ಫುಲ್ ಆಗಿದೆ. ಅದಕ್ಕೋಸ್ಕರ ನಾವಿವಾಗ ಕಾರಿಡಾರಲ್ಲಿ ನಾನು ಮಾನಸ ಮಲಗಿದ್ದೀವಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸುಸ್ತಾಗಿದೆ. ಯಾಕಂದರೆ ಘಾಟ್ ಸೆಕ್ಷನ್ ಇತ್ತು. ಸುಸ್ತು ಅಂದರೆ ಹೇಳೋದೇ ಬೇಡ. ಇವಾಗ ಧರ್ಮಸ್ಥಳ ಬಂದು ಇಲ್ಲಿ ಊಟ ಮಾಡಿ ವಿಡಿಯೋ ಕೂಡ ಮಾಡೋಕ್ಕಾಗಿಲ್ಲ, ಅಷ್ಟು ಸುಸ್ತಾಗ್ತಾ ಇದೆ. ಅದಕ್ಕೆ ಇವಾಗ ಬಂದು ಮಲಗಿದ್ದೀವಿ. ಮಾನಸಂಗೆ ಬೇರೆ ಸ್ವಲ್ಪ ಸಣ್ಣಕ್ಕೆ ಹುಷಾರಿಲ್ಲ, ಅದಕ್ಕೆ ವಿಡಿಯೋನ ಮತ್ತೆ ಬೆಳಗ್ಗೆ ಎದ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ.
ನಮ್ಮ ಹತ್ರ ಮಲ್ಗೋದಕ್ಕೆ ಚಾಪೆ ಬೇರೆ ಇಲ್ಲದೆ ನಾವೇ ಅಂಗಡಿ ಹೋಗಿ ಚಾಪೆನ ತಂದ್ಕೊಂಡು ಇಲ್ಲೆಲ್ಲ ಟಾಯ್ಲೆಟ್ ರೂಮ್ ಪಕ್ಕ ಕಾರಿಡಾರ್ ಅಲ್ಲಿ ಚಾಪೆನ ಹಾಸ್ಕೊಂಡು ವಿಧಿ ಇಲ್ಲದೆ ಮಲ್ಕೊಂಬೇಕಾಯ್ತು. ಹೊರಗಡೆ ಎಲ್ಲ ಹೆಂಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಆದ್ರೂ ಮಲ್ಕೊಂಡ್ವಿ. ಕಣ್ಮುಚ್ಚಿ ಬಿಡೋದ್ರೊಳಗೆ ಬೆಳಕು ಕೂಡ ಆಯ್ತು. ಹಂಗೆ Manjunatha Swamy ದರ್ಶನ ಮಾಡ್ಬೇಕು ಅಂತ ಹೇಳಿ ಸ್ನಾನ ಕೂಡ ಮಾಡಾಯ್ತು. ನಾವು ಧರ್ಮಸ್ಥಳ ಹೋಗಿದ್ದು ಹೋದ ವರ್ಷ, ಆದ್ರೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋದು ಈ ವರ್ಷ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಮ್ಗೆ ಉಳ್ಕೊಳ್ಳೋದಕ್ಕೆ ರೂಮೇ ಸಿಕ್ಕಿಲ್ಲ, ಇನ್ನು ಚಾರ್ಜ್ ಹಾಕೋದಕ್ಕೆ ಚಾರ್ಜರ್ ಪ್ಲಗ್ ಸಿಗತ್ತೆ, ಮೊಬೈಲ್ ಅಲ್ಲಿ ಚಾರ್ಜ್ ಇರ್ಲಿಲ್ಲ. ಅಂದ್ರೂ ಹೆಂಗೋ ಕಷ್ಟಪಟ್ಟು ಇರೋ ಮೊಬೈಲ್ ಅಲ್ಲೇ ವಿಡಿಯೋ ಮಾಡ್ಕಂತ, ಹೊಟ್ಟೆ ಹಸಿತಾ ಇದ್ರು ಕೂಡ ಹಸುನ ತಡ್ಕೊಂತ, ಸುಸ್ತಾಗಿದ್ದು ಗೊತ್ತಾಗ್ಬಾರ್ದು ಅಂತ ಮಾನಸನ್ ಮೊಬೈಲ್ ಅಲ್ಲಿ ಚಾರ್ಜ್ ಇತ್ತು ಅಂತ ಇಬ್ರು ಅಂತಾಕ್ಷರಿ ಹಾಡ್ಕೊಂತ ಕುತ್ಕೊಂಡ್ವಿ. ಯಾಕಂದ್ರೆ ದೇವ್ರ ದರ್ಶನಕ್ಕೆ ಹೋಗೋದಕ್ಕೆ ಎಷ್ಟು ದೊಡ್ಡ ಲೈನ್ ಇತ್ತು ಅಂತ ಅಂದ್ರೆ ಸುಮಾರಕ್ಕೆ ನಾವು ಬೆಂಗಳೂರು ಹೋಗಿ ಮುಟ್ಬಿಡ್ಬೋದು, ಅಷ್ಟುದ್ದನ್ ಲೈನ್ ಇತ್ತು. ಹಂಗೋ ಹಿಂಗೋ Manjunatha Swamy ದರ್ಶನ ಪಡ್ಕೊಂಡು ಹೊರಗ್ ಬಂದ್ವಿ. ಯಾಕಂದ್ರೆ ನಾವು ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯ ಹೋಗಿ ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಕೂಡ ಪಡ್ಕೊಬೇಕು ಅಂತ ಸುಬ್ರಹ್ಮಣ್ಯ ಬಂದ್ ಇಳಿದ್ರೆ ವರುಣನ ಆರ್ಭಟ ಬಂದು ಹೀಗಿತ್ತು. ಸೌಂಡ್ ಕೇಳಿಸ್ಕೊಂತೀರಾ? ಕೇಳಿಸ್ಕೊಳ್ಳಿ.
ಧಾರಾಕಾರವಾಗಿ ಹರಿತಿದ್ದಂತ ಮಳೆ ಸ್ವಲ್ಪ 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 ಕಡಿಮೆ ಆಗ್ತಾ ಬರ್ತಾ ಇತ್ತು. ಗೈಸ್, ನಿಮ್ಮೆಲ್ರಿಗೂ ಒಂದ್ ಸಜೆಷನ್, ನೀವು ಕೂಡ ಏನಾದ್ರೂ ಟ್ರಿಪ್ಗೆ ಹೋಗ್ತೀರಾ ಅಂದ್ರೆ ಸಿಕ್ಕಾಪಟ್ಟೆ ಹುಷಾರಾಗಿ ಇರಿ.
ಧರ್ಮಸ್ಥಳ ಬಂದವರು ಆಲ್ಮೋಸ್ಟ್ ಆಲು ಸುಬ್ರಹ್ಮಣ್ಯ ಬಂದೇ ಬರ್ತಾರೆ. ಯಾಕಂದ್ರೆ ಇಲ್ಲಿ ದೇವಸ್ಥಾನ ಮತ್ತೆ ನೇಚರ್ ಸ್ವರ್ಗದ ತರ ಇರುತ್ತೆ.
ಸ್ನೇಹಿತರೆ, ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ಗಂತೂ ಬಂದು ತಲುಪಿದ್ವಿ. ಇವಾಗ ಮಳೆ ಅಂದ್ರೆ ಮಳೆ, ಇಲ್ಲಿ ರಣರಕ್ಕಸ ಮಳೆ ಅಂತ ಕರೀತಾರೆ ಗೊತ್ತಾ? ಆ ರಣರಕ್ಕಸ ಮಳೆನ ನಾವ್ ಇಲ್ಲಿ ಇವಾಗ ನೋಡಿದ್ವಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಆ ಕಡೆ ನೋಡಿ, ದೇವಸ್ಥಾನದ ಹತ್ರನೇ ಇದೀವಿ. ಇಲ್ಲಿ ಇನ್ನೂ ಮಳೆ ನಿಂತಿಲ್ಲ, ರೋಡಲ್ಲಿದೆ, ಮಳೆ ಬರ್ತಾನೆ ಇದೆ. ನಮ್ದೇನೋ ಒಂದ್ ಸಣ್ಣ ಛತ್ರಿ ಇದೆ, ಮಾನಸ ಇಟ್ಕೊಂಡು. ಪಾಪ ಮಾನಸನ ಕತೆ ಕಾಂಗ್ರೆಸ್ ಆಗ್ಬಿಟ್ಟೈತಿ.
ಮಳೆ ಇದ್ರೂ ಕೂಡ ಇಲ್ಲಿ ಒಂದು ಭಜನಾ ಕಾರ್ಯಕ್ರಮ ನಡೀತಾ ಇತ್ತು. ನೋಡೋದಕ್ಕೆ ಅದ್ಭುತವಾಗಿತ್ತು. ಸಿಕ್ಕಾಪಟ್ಟೆ ಜನ ಕೂಡ ಸೇರಿದ್ರು. ನಾವು ದೇವರ ದರ್ಶನ ಮಾಡ್ಕೊಂಡು ಟೈಮ್ ಆಗತ್ತೆ ವಾಪಸ್ ಹೋಗಕ್ಕೆ ಅಂತ ಬಸ್ ಸ್ಟ್ಯಾಂಡ್ ಕಡೆ ಬಂದ್ವಿ. ಕತ್ಲು ಬೇರೆ ಆಗಿತ್ತು. ಯಾವ ತರ ಮಳೆ ಇತ್ತು ಅಂದ್ರೆ ಹೇಳೋಕ್ ಆಗಲ್ಲ, ಅಷ್ಟೊಂದು ಮಳೆ ಸುರಿತಾ ಇತ್ತು. ನಮ್ಗೆ ಭಯ ಏನೂ ಆಗಿಲ್ಲ, ಯಾಕಂದ್ರೆ ಜನ ನೋಡ್ತಿರ್ಬೋದು ಸಿಕ್ಕಾಪಟ್ಟೆ ಇದ್ರು. ಮಳೆ ಸೌಂಡ್ ನ ಕೇಳಿಸ್ಕೊಳ್ಳಿ. ಈ ತರ ಮಳೆ ಬರ್ತಾ ಇರೋ ಕಾರಣ ನಾವು ಬೆಂಗಳೂರಿಗೆ ಹೋಗ್ಬೇಕಾಗಿರೋಂತ ಬಸ್ಸು ಬೇರೆ ಕಡೆಯಿಂದ ಬರ್ಬೇಕಾದ್ರೆ ಮಳೆ ಸಿಕ್ಕಿ ಬರೋದು ಲೇಟ್ ಆಯ್ತು. ಆಮೇಲೆ ನಾವು ವಾಪಸ್ ಹೋಗ್ಬೇಕಾದ್ರೇನು ತುಂಬಾ ಫಜೀತಿಗಳು ಕೂಡ ಆಯ್ತು. ಸಿಕ್ಕಾಪಟ್ಟೆ ಹೊತ್ತು ಕಾದು ಕಾದು ನಮಗೂ ಸಾಕಾಗಿ ಆಮೇಲೆ ಬಸ್ ಬಂತು. ಅದನ್ನ ಹತ್ಕೊಂಡು ಬಂದ್ರೆ ನಾವು ಪೂರ್ತಿ ನೀರ್ ತುಂಬಿಕೊಂಡು ಹೊಳೆ ತರ ಆಗಿತ್ತು ರೋಡು. ಅದಕ್ಕೆ ಬಸ್ ಕೂಡ ಕುಂಟ್ಕಂತ ಕುಂಟ್ಕಂತ ಹೋಗ್ತಾ ಇತ್ತು. ಯಾಕೆ ಅಂದ್ರೆ ಟ್ರಾಫಿಕ್ ಜಾಮ್ ತರ ಆಗಿತ್ತು.
ಮತ್ತೇನಂದ್ರೆ ಎಂಟು ತಾಸದ ಹಿಂದೆ ನಾವು ಧರ್ಮಸ್ಥಳದಲ್ಲೇ ಇದ್ದಿದ್ದು ದೇವರ ದರ್ಶನ ಎಲ್ಲ ಮಾಡ್ಕೊಂಡು ಹೊಸದಾಗಿ ಮಾಡಿರುವಂತ ಮ್ಯೂಸಿಯಂನ ನೋಡೋಣ ಅಂತ ಹೇಳಿ ಬಂದಿದ್ವಿ.
ನಾವು ಹೋದ್ಸಲ ಬಂದಾಗ ಇಲ್ಲಿ ಇರಲಿಲ್ಲ, ಆ ಕಡೆ ಅಲ್ಲಿ ಮೇನ್ ರೋಡ್ ಹತ್ರನೇ ಇತ್ತು, ದೇವಸ್ಥಾನದ ಎದುರಿಗೇನೆ ಗ್ರಂಥಾಲಯ ಇತ್ತು, ಮ್ಯೂಸಿಯಮ್ಮು. ಬಟ್ ಇವಾಗ ಇಲ್ಲಿ ಚೇಂಜ್ ಮಾಡಿದ್ದಾರೆ ಲೊಕೇಶನ್ನ, ಇಲ್ಲಿ ಇವಾಗ ಸ್ವಲ್ಪ ಮುಂದ್ಗಡೆ ತಂದಿಟ್ಟಿದ್ದಾರೆ. ಬಟ್ ಅಲ್ಲಿ ಯಾವ ಥರ ಇತ್ತು ಅಂತಂದರೆ ಮೊಬೈಲ್ನ ಸ್ವಿಚ್ ಆಫ್ ಮಾಡಬೇಕಿತ್ತು, ಮೊಬೈಲಲ್ಲಿ ವೀಡಿಯೋ ಮಾಡೋಂಗೆ ಇರಲಿಲ್ಲ ರೂಲ್ಸು. ಬಟ್ ಇಲ್ಲಿ ಯಾರೂ ಇಲ್ಲ, ವೀಡಿಯೋನ ಮಾಡ್ಬೋದು. ಯಾಕಂದರೆ ಯಾವ ಕಡೆನೂ ಹಾಕಿಲ್ಲ ಬೋರ್ಡ್ನ, ವೀಡಿಯೋ ಮಾಡಬೇಡಿ ಅಂತ ಯಾವ ಕಡೆನೂ ಬೋರ್ಡ್ ಹಾಕಿಲ್ಲ. ಬಟ್ ಮುಟ್ಟಬೇಡಿ ಅಂತ ಹೇಳಿ ಎಲ್ಲ ಕಡೆನೂ ಬೋರ್ಡ್ ಹಾಕಿದ್ದಾರೆ. ನಾವೇನು ಯಾವುದನ್ನು ಮುಟ್ಟಕ್ಕೆ ಹೋಗಿಲ್ಲ, ಬಟ್ ನೋಡ್ಕೊಬೋದು, ವೀಡಿಯೋನು ಕೂಡ ಮಾಡ್ಕೊಬೋದು. ತುಂಬ ಚೆನ್ನಾಗಿದೆ. ಈ ವಿಷಯ ನಮ್ಗೆ ಮೊದಲೇ ಗೊತ್ತಿರಲಿಲ್ಲ, ಅದಕ್ಕೆ ಮಿಡ್ಲಲ್ಲಿ ನಾನು ವೀಡಿಯೋ ಮಾಡೋದಕ್ಕೆ ಶುರು ಮಾಡಿದೆ. ನೀವು ಒಂದ್ಸಲ ಬಂದಾಗ ಇಲ್ಲಿ ವೀಡಿಯೋ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ನೋಡಿ, ಈ ಮಿಡ್ಲಿರೋದು ನಂದೇ ಕತ್ತಿ, ಈ ಕಡೆ ಸೈಡ್ ಇರೋದು ಮಾನಸಂದು ಕತ್ತಿ. ಒಂದು ಮಾನಸ ಅಂತೂ ಒಂದು ಕತ್ತಿನೂ ಹಿಡಿಯಲ್ಲ. ಹಿಂದಿನ ಕಾಲದಲ್ಲಿ ಯಾರಾದರೂ ಚಾಕುನಿಂದ ಅಥವಾ ಒಂದು ಕತ್ತಿಯಿಂದ ಅಟ್ಯಾಕ್ ಮಾಡಿದ್ರೆ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಇದನ್ನ ಬಳಸ್ತಾ ಇದ್ರು. ನೋಡಿ, ಯಾವ್ಯಾವ ಥರದಲ್ಲಿ ಮನುಷ್ಯನ ಹೊಟ್ಟೆಗೆ ಇಳಿಸ್ಬೋದು ಅಂತೇಳಿ. ಇದು ಮಿಡ್ಲಿದೆಯಲ್ಲ, ಇದು ಭಯಂಕರ. ಇದು ಹೊಟ್ಟೆಗೆ ಒಂದ್ಸಲ ಹೆಟ್ಬಿಟ್ಟು ಹಿಂಗೆ ಎಳೆದ್ರೆ ಹೊಟ್ಟೆ ಕಳ್ ಸಮೇತ ಎಲ್ಲ ಕಿತ್ಕೊಂಡ್ಬರ್ತಿತ್ತು, ಆ ಥರದ್ದು. ಅಂದರೆ ಇಲ್ಲಿ ಇದನ್ನೆಲ್ಲ ನೋಡ್ತಾ ಇದ್ರೆ ಏನು ಅನ್ಸುತ್ತಂದ್ರೆ, ನಮಗೆಲ್ಲ ಇಂಥವನ್ನೆಲ್ಲ ಇವಾಗ ಎತ್ತಕ್ಕಾಗಲ್ಲ, ಅಷ್ಟು ವೇಟ್ ಇರ್ತವೆ. ಹಿಂದಿನ ಕಾಲದವರು ಇಷ್ಟಿಷ್ಟು ದೊಡ್ಡ ಬಂದೂಕುಗಳನ್ನೆಲ್ಲ ಯಾವ ಥರ ಇವ್ರು ಬಳಸ್ತಿದ್ರು ಅನ್ನೋದೇ ಒಂದು ಕುತೂಹಲಕಾರಿ ಸಂಗತಿ ಅಂತಲೇ ಹೇಳ್ಬೋದು. ನೋಡಿ, ಈ ಬಂದೂಕು ನನ್ಕಿನ್ನಲೂ ಉದ್ದ ಇದೆ. ಇದನ್ನ ಎತ್ತೋ ಮನುಷ್ಯ ಎಷ್ಟು ದೊಡ್ಡ ಇರಬೇಕು ಅಂತೇಳಿ ಒಂದು ಯೋಚನೆ ಮಾಡಿ. ಸ್ನೇಹಿತರೆ, ನೀವಿಲ್ಲಿ ಅನ್ಕೊಂತಿರ್ಬೋದು ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಇದು ಏನಪ್ಪ ಇವನು ಮಹೇಶ್ ಏನು ಸಣ್ಣದು ಕಲ್ಲು ತೋರಿಸ್ತಾ ಇದ್ದಾನೆ ಅಂತ ತಿಳ್ಕೊಂಬೇಡಿ. ಇದೆಲ್ಲದು ಹಿಂದಿನ ಕಾಲದಲ್ಲಿ ಕಾಯಿನ್ಗಳು. ಇದು ಇದನ್ನ ಕೊಟ್ಟರೆ ಅವ್ರಿಗೆ ಏನಾದ್ರು ಆಹಾರ ಪದಾರ್ಥಗಳು ಅಥವಾ ಏನಾದ್ರು ವ್ಯಾಪಾರ ಮಾಡಬೇಕು ಅಂತ ಅಂದರೆ ಏನಾದರೂ ಐಟಮ್ಗಳು ಸಿಗ್ತಾ ಇತ್ತು. ನೋಡಿ, ಸಣ್ಣ ಸಣ್ಣ ಕಲ್ಲು ಪೀಸ್ ಇದ್ದಂಗೆ ಇದ್ದಾವೆ. ಇವರು ಒಂದು ಸ್ವಲ್ಪ ಕಾಯಿನ್ ಥರ ಕಾಣಿಸ್ತವೆ ಈ ಸೈಡೆಲ್ಲ ಇರೋದು. ಬಟ್ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರೋದಂತೂ ಏನು ಇದು ಸಣ್ಣ ಕಲ್ಲು ಇದ್ದಂಗೆನೇ ಇದೆ ಅಲ್ವಾ, ಕಲ್ಲು ಥರ ಕಾಣಿಸ್ತಲ್ವಾ? ಮಾನಸ ಅಂತೂ ಕಲ್ಲು ಅಂತಲೇ ತಿಳ್ಕೊಂಡು ಎಸೆದ್ಲೆ ಎಸೆದ್ಲೆ ಆ ಥರ ಅದು. ಇಲ್ಲಿ ನೋಡಿ, ಇಲ್ಲಿ ಆ್ಯಂಟಿಕ್ ವಾಚ್ಗಳೆಲ್ಲ ಯಾವ ಥರ ಇದ್ದಾವೆ ಅಂತೇಳಿ. ಹಿಂದಿನ ಕಾಲದಲ್ಲಿ ಈ ಥರ ವಾಚ್ಗಳನ್ನ ನೀವು ಶರ್ಲಾಕ್ ಹೋಮ್ಸ್ ಹತ್ರ ನೋಡಿರ್ತೀರ ಆಲ್ಮೋಸ್ಟ್ ಆಲ್. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮಿನಿಮಮ್ ಅದು ಹತ್ತು ಕೆ ಜಿಗಿನ್ನ ಮೇಲೇ ಇದೆ ಬೀಗದ ಕಾಯಿಗಳು. ಎಷ್ಟು ದೊಡ್ಡ ಇದೆ ನೋಡ್ತಾ ಇರ್ಬೋದು. ಇನ್ನು ಈ ಬೀಗದ ಕಾಯಿನ ಎತ್ತಿ ಆ ಬಾಗಿಲಿಗೆ ಹಾಕೋನ್ ಯಾವ ಥರ ಮನುಷ್ಯ ಇರ್ಬೋದು ಅಂದರೆ ಎಷ್ಟು ದೈತ್ಯಾಳು ಆಗಿರ್ಬೋದು ಅಂತ ಅಲ್ವಾ. ನಮ್ಗಿನ್ನಲೂ ಎಷ್ಟು ದೊಡ್ಡ ದೈತ್ಯಾಳು ಇರ್ಬೋದು ಅವನು. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಯಾವ ಥರ ಇದಾವಂತ. ಹಿಂದಿನ ಕಾಲದವ್ರು ಗರಡಿ ಮನೆ ಇದನ್ನು ಮಾಡ್ತಿದ್ರಲ್ವಾ, ಕುಸ್ತಿಪಟುಗಳು ಬಳಸ್ತಿದ್ದಂಥವು ಕಲ್ಗಳು. ಅಡಿಕೆ ಕಟ್ ಮಾಡೋ ಕತ್ರಿ ನೀವು ನೋಡ್ತಾ ಇರ್ಬೋದು. ನಮ್ಮ ಅಜ್ಜಿ ಅಂತೂ ಅಡಿಕೆ ಕಟ್ ಮಾಡೋಕ್ಕೆ ಕತ್ರಿಗಳನ್ನೆಲ್ಲ ಕೇಳ್ತಾ ಇರೋದು, ನಾವು ಕಬ್ಬಣದ ತಂದು ಕೊಡ್ತಿದ್ವಿ. ಆದರೆ ಇಲ್ಲಿ ನೋಡಿ ಯಾವ್ಯಾವ ಥರ ಇದ್ದಾವೆ ಅಂತ ಹೇಳಿ. ಹಿಂದಿನ ಕಾಲದವ್ರ ಥರ ಮನುಷ್ಯರು ಇದುವರೆಗೂ ಹುಟ್ಟೋಕ್ಕೂ ಸಾಧ್ಯ ಇಲ್ಲ, ಹುಟ್ಟೋದು ಇಲ್ಲ. ನೆಕ್ಸ್ಟ್ ಲೆವೆಲ್ ಜನ್ರೇಷನ್ ಅವ್ರದ್ದು. ನಾವೆಲ್ಲ ಬಚ್ಚಗಳು ಅವ್ರ ಮುಂದೆ. ನೋಡಿ ಎಷ್ಟು.
ಸ್ನೇಹಿತರೆ, ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಲೈಕ್ಸು ನಮಗೆ ಬೆಂಬಲವಾಗಿರುತ್ತೆ. ಧನ್ಯವಾದಗಳು.